ಮಂಡ್ಯದಲ್ಲಿ ವಾಮಾಚಾರ! ಇದು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೋ ಅಥವಾ ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟಕ್ಕಾಗಿ ಹೋರಾಟ ಮಾಡುತ್ತಿರುವ ಹೋರಾಟಗಾರರ ವಿರುದ್ಧವೋ ಈ ವಾಮಾಚಾರ? ತನಿಖೆಯಿಂದ ತಿಳಿಯಬೇಕಿದೆ. ಡಿಸೆಂಬರ್ 20ರಿಂದ ಮಂಡ್ಯದಲ್ಲಿ ನಡೆಯುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಇದೀಗ ವಾಮಾಚಾರದ ಭೀತಿ ಶುರುವಾಗಿದ್ದು, ಸಮ್ಮೇಳನ ನಡೆಯುವ ಅನತಿ ದೂರದಲ್ಲಿ ಮಣ್ಣಿನ ಗೊಂಬೆ ಮಾಡಿ ಅದಕ್ಕೆ ಅರಿಶಿನ ಕುಂಕುಮದಿಂದ ಪೂಜೆ ಮಾಡಲಾಗಿದೆ. ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನದಲ್ಲಿ ಮಾಂಸಾಹಾರಿಗಳ ಹೋರಾಟದ ಕಿಚ್ಚಿನ ನಡುವೆ ಆಯೋಜಕರಿಗೆ ಮತ್ತೂಂದು ತಲೆನೋವು ಶುರುವಾಗಿದ್ದು, ಪ್ರಧಾನ ವೇದಿಕೆ ಹಿಂಭಾಗದ ಗಣ್ಯರ ಪಾರ್ಕಿಂಗ್ ಸ್ಥಳದಲ್ಲಿ ವಾಮಾಚಾರ ಮಾಡಲಾಗಿದ್ದು, ಡಿಸೆಂಬರ್ 20ರಿಂದ 27ನೇ ತಾರೀಖಿನವರೆಗೆ ಸಮ್ಮೇಳನ ನಡೆಯಲಿದ್ದು, ಸಮ್ಮೇಳನದ ವೇದಿಕೆ ಹಿಂಭಾಗ ಮಾಡಿರೋ ವಾಮಾಚಾರಕ್ಕೆ ಆಯೋಜಕರು ಬೆಚ್ಚಿಬಿದ್ದಿದ್ದಾರೆ. ಸಮ್ಮೇಳನದ ವೇಳೆ ಏನಾದರೂ ಅವಘಡ ಸಂಭವಿಸುವ ಆತಂಕದಲ್ಲಿದ್ದಾರೆ ಆಯೋಜಕರು. ಈ ವಾಮಾಚಾರದ ಬಗ್ಗೆ ಜಿಲ್ಲಾಡಳಿತ ಹಾಗೂ ಬಾಡೂಟದ ಹೋರಾಟಗಾರರು ಯಾವ ರೀತಿ ಪ್ರತಿಕ್ರಿಯೆ ನೀಡುತ್ತಾರೆ ಎಂದು ಕಾದು ನೋಡಬೇಕಿದೆ.